ತಾಲೂಕಿನ ಹ್ಯಾಂಡ್ ಪೋಸ್ಟ್ ಜೀವಿಕ ತರಬೇತಿ ಕೇಂದ್ರದಲ್ಲಿ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಹಶೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ನಮ್ಮ ಸಂವಿಧಾನ ಮಹಿಳೆಯರಿಗೆ ಸಮಾನ ಅವಕಾಶ ನೀಡಿದೆ. ಔದ್ಯೋಗಿಕ ಅವಕಾಶ, ರಾಜಕೀಯ ಸ್ಥಾನಮಾನ, ಆಸ್ತಿಯಲ್ಲಿ ಪಾಲು ಮತ್ತು ಸಮಾನ ವೇತನಗಳಂಥ ಅವಕಾಶಗಳನ್ನು ನೀಡುವ ಮೂಲಕ ಮಹಿಳೆಯರಿಗೆ ವಿಶೇಷ ಗೌರವವನ್ನು ಕಲ್ಪಿಸಿದೆ ಎಂದರು.
ಬಹಳ ಕಷ್ಟಪಟ್ಟಿದ್ದಾರೆ ಮಹಿಳೆಯರು. ಆ ಒಂದು ಸಮಾನತೆಯ ನಿಟ್ಟಿನಲ್ಲಿ ಈಗ ಪ್ರಸ್ತುತವಾಗಿ ನಾವು ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅವರಿಗೆ ಸಮಾನತೆಯನ್ನು ತಂದುಕೊಡುವಂಥ ಕೆಲಸ ನಾವು ನೀವು ಮಾಡಬೇಕು. ಆ ಒಂದು ಕೆಲಸವನ್ನು ಈಗಾಗಲೇ ಮಾಡಿರ್ತಕ್ಕಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ. ನಂತರ ರಾಜಕೀಯ ಸಕ್ರಿಯವಾಗಿ ಭಾಗವಹಿಸಲು ತೊಡಗಿಸಿಕೊಟ್ಟಿದ್ದಾರೆ. ಆದ್ದರಿಂದ ಈ ಒಂದು ನಿಟ್ಟಿನಲ್ಲಿ ನಾವು ಮಹಿಳೆಯರಿಗೆ ಎಲ್ಲ ಆರ್ಥಿಕವಾಗಿ ಮುನ್ನುಗ್ಗಿ ಅವರು ಸಹ ಸಮಾನತೆಯನ್ನು ಹೊಂದಿರಬೇಕು ಅಂತಹ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಕೌಟುಂಬಿಕ ಸಮಸ್ಯೆಗಳನ್ನು ಕುರಿತು ಮಾತನಾಡಿದ ವಕೀಲರಾದ ಶ್ರೀಮತಿ ಸರಸ್ವತಿ, ಪ್ರತಿನಿತ್ಯ ಮಹಿಳೆಯ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಯುತ್ತಿದ್ದು ಅವರಿಗೆ ಕಾನೂನು ಅರಿವಿನ ಅಗತ್ಯವಿದೆ. ನೊಂದ ಮಹಿಳೆಯರ ಪರವಾಗಿ ನಾವೆಲ್ಲರೂ ಧ್ವನಿಯಾಗಿ ಕೆಲಸ ಮಾಡಬೇಕಿದೆ. ಮತ್ತೆ ಮಹಿಳಾ ಶೋಷಣೆಯನ್ನು ತಡೆಗಟ್ಟಲು ಪುರುಷರ ಸಹಭಾಗಿತ್ವವೂ ಅಗತ್ಯವಾಗಿದೆ ಎಂದರು.
ಆಚರಣೆ ಮಾಡ್ತಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ನಮ್ಮ ಭಾರತ ದೇಶದ ಒಂದು ಭಾಗವಾಗಿ ಯಾವಾಗ ನಾವು ಮಾಡಿಕೊಂಡು ಅನ್ನುವಂಥ ವಿಚಾರ ಬಂದಾಗ, ಆ, ಇದರ ಒಂದು ಸಣ್ಣ ಇತಿಹಾಸವನ್ನು ಒಂದು ಸ್ಥೂಲವಾಗಿ ಹೇಳೋದಾದ್ರೆ, ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿನಲ್ಲಿ ನಮ್ಮ ದೇಶ ಅಲ್ಲ, ಬೇರೆ ದೇಶದಲ್ಲಿ ಗಿರಣಿ ಕಾರ್ಮಿಕರು ಅವ್ರಿಗೆ ಸಿಗ್ತಿರುವಂತಹ ಅನ್ಯಾಯ ಆಗ್ತಾ ಇರುವಂತಹ ಒಂದು ಅನ್ಯಾಯದ ವಿರುದ್ಧ ಹಾಗೂ ಕೆಲಸದ ಸ್ಥಳದಲ್ಲಿ ಆಗ್ತಾ ಇರುವಂತಹ ಒಂದು ಆ, ವೇತನ ತಾರತಮ್ಯದ ವಿರುದ್ಧ ಹಾಗೂ ಆ, ಅಲ್ಲಿ ಆಗ್ತಾ ಇರುವಂತಹ ಅಂದ್ರೆ ಕಡಿಮೆ ಕೆಲಸ ಮಾಡಿಸ್ಕೊಂಡು, ಅಲ್ಲಿ ಜಾಸ್ತಿ ಕೆಲಸ ಮಾಡಿಸ್ಕೊಂಡು ಕಡಿಮೆ ವೇತನವನ್ನು ಕೊಡ್ತಾ ಇದ್ರು. ಈ ಒಂದು ವಿಚಾರಕ್ಕೆ ಅವರು ಬೀದಿಗಿಳಿದು ಮೊಟ್ಟ ಮೊದಲ ಬಾರಿಗೆ ಹೋರಾಟವನ್ನ ಮಾಡಿರ್ತಾರೆ. ಅಂದ್ರೆ ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅಂದ್ರೆ ಶತಮಾನಗಳ ಹಿಂದೆ ಬೀದಿಗೆ.
ವಿಷಯ ಇಷ್ಟೇ, ಕಾನೂನು ನೂರೆಂಟಿದೆ, ಕಾಯ್ದೆಗಳಿದೆ, ನೀತಿಗಳಿದೆ, ರೂಪುರೇಷೆಗಳಿದೆ, ಆದರೆ ಅನುಷ್ಠಾನಗಳು ನಮ್ಮಲ್ಲಿ ಕೊರತೆ ಇದೆ. ಅನುಷ್ಠಾನದ ಸಮಸ್ಯೆ ಇದೆ ನಮ್ಮಲ್ಲಿ. ಏನು ಅನುಷ್ಠಾನ? ಈಗ ಅವರು ಒಂದು ಮೂರು ಗಂಟೆ ಮಾತಾಡ್ತಾರೆ ಡೊಮೆಸ್ಟಿಕ್ ವೈಲೆನ್ಸ್ ಬಗ್ಗೆ, ಕೌಟುಂಬಿಕ ಸಮಸ್ಯೆ ಬಗ್ಗೆ ಒಂದು ಮೂರು ಗಂಟೆ ಮಾತಾಡ್ಬೋದು. ಎಲ್ಲಿ ನಿಮ್ಗೆ ಅನ್ಯಾಯ ಆಗುತ್ತೆ, ಯಾವ ರೀತಿ ಅನ್ಯಾಯ ಆದಾಗ ಏನು ಮಾಡಬೇಕು ಅಂತ. ಮತ್ತು ಜಶೀಲಾ ಮೇಡಮ್ ಬಂದಿದ್ದಾರೆ, ಆಶಾ ಮೇಡಮ್ ಇದ್ದಾರೆ, ಎಲ್ಲರೂ ಮಾತಾಡ್ತಾರೆ. ಕೊನೆಗೆ ನಿಮ್ಗೆ ಅನ್ಯಾಯ ಆದಾಗ ನೀವು ಯಾರ ಹತ್ರ ಹೋಗ್ತೀರಿ? ನೀವು ನೇರವಾಗಿ ಜಡ್ಜ್ ಹತ್ರ ಹೋಗ್ತೀರಾ, ಸ್ಟೇಷನ್ ಹತ್ರ ಹೋಗ್ತೀರಾ? ಇಲ್ಲಿರೋರು ಒಬ್ಬರಾದ್ರೂ ನಾನು ಒಬ್ಬರೇ ಹೋಗಿದ್ದೀನಿ ಅಂತ ಯಾರಾದರೂ ಹೇಳಿ. ಸಾ ಎಲ್ಲಿದ್ದೀರಿ ಸರ್ ಅಂತ ನನಗೆ ಫೋನ್ ಮಾಡ್ತೀರಿ, ಬಸವರಾಜು ಫೋನ್ ಮಾಡ್ತೀರಿ, ಮೂರ್ತಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ರಿಗೂ ಫೋನ್ ಮಾಡ್ತೀರಿ. ಹಾಗಾದರೆ ಕಾನೂನು ಯಾರಿಗೆ ತಲುಪ್ತಾ ಇದೆ?
ಸೆಕ್ಷನ್ಗಳು ಯಾರಿಗೆ ತಲುಪುತ್ತೆ? ಹಾಗಾಗಿ ಕಾನೂನು ಅಂತಕ್ಕಂಥದ್ದು ಪ್ರತಿಯೊಬ್ಬ ಜನಸಾಮಾನ್ಯನಿಗೂ ಕೂಡ ಅರ್ಥ ಆಗಬೇಕು. ಆವಾಗ ಆ ಕಾನೂನಿಗೆ ಗೌರವ ಬರುತ್ತೆ, ಮೌಲ್ಯ ಬರುತ್ತೆ, ಪ್ರಭುತ್ವ ಬರುತ್ತೆ ಮತ್ತು ಅನುಷ್ಠಾನ ಆಗುತ್ತೆ. ಅದಿಲ್ಲ ಅಂದರೆ ಕಾನೂನು ನೀವೆಷ್ಟೇ ಮಾಡಿ ಆಗೋದಿಲ್ಲ. ಈಗ ನಾನು ಕಾನೂನು ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಬಹಳ ಸುಲಭವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರದ್ದು ಕೂಡ ನಾವು ಜೀವನ ಚರಿತ್ರೆ ಬರ್ದಿದ್ದೀವಿ, ಕೇಸ್ ಸ್ಟಡಿ ಮಾಡಿದ್ದೀವಿ. ಕನಿಷ್ಠ ಒಂದು ಸಾವಿರದ ಆರುನೂರು ಜನರ ಕೇಸ್ ಸ್ಟಡಿಗಳನ್ನು ನಾವು ಮಾಡಿದ್ದೀವಿ. ಏನು ಕೇಸ್ ಸ್ಟಡಿ? ಜೀತಕ್ಕೆ ಹೋಗ್ಲಿಕ್ಕೆ ಕಾರಣ ಏನು? ನಮ್ಮ ಕೇಸ್ ಸ್ಟಡಿ ಇಷ್ಟೇ. ನೀವು ಜೀತಕ್ಕೆ ಹೋಗ್ಲಿಕ್ಕೆ ಕಾರಣ ಏನು? ಆ ಒಂದು ಸಾವಿರದ ಆರುನೂರು ಜನರ ಎಚ್ ಡಿ ಕೋಟೆ, ಇದು ಸ್ಟೇಟ್ ಅಲ್ಲ, ಎಚ್ ಡಿ ಕೋಟೆ ಒಂದರಲ್ಲೇ ಇಡೀ ಕುಟುಂಬವನ್ನು ನಾವು ಸ್ಟಡಿ ಮಾಡಿದ್ದೀವಿ. ನಮಗೆ ಬಂದಿರತಕ್ಕಂಥದ್ದು ಎರಡು ಕಾರಣಗಳು. ಜೀತಕ್ಕೆ ಹೋಗ್ಲಿಕ್ಕೆ ಪ್ರಮುಖ ಕಾರಣ ಎರಡು. ಏನದೆರಡು? ಒಂದು, ಮಗಳ ಮದುವೆ.
ಕಾರ್ಯಕ್ರಮದಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕ ಸಬ್ಬೀರ್ ಹುಸೇನ್, ಜೀವಿಕ ರಾಜ್ಯ ಸಂಘಟನಾ ಸಂಚಾಲಕ ಜೀವಿಕ ಉಮೇಶ್, ಸಿಡಿಪಿಒ ಆಶಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.